All broken families. படிங்க, அது கன்னடத்தில் என்ன படிங்க, அதுக்கு அப்புறம் தான் ப்ரேயர் பண்ண முடியும். ಓದಮ್ಮ ಕನ್ನಡದಲ್ಲಿ ನೋಡೋಣ.
Rajashi Nalwadi Krishna Raja
Nalwadi, Nalladi ಅಲ್ಲ, ನಲ್ವಾಡಿ. ವಾ ಕೆಳಗಡೆ ಇದೆ ನೋಡು.
Nalwadi Krishna Raja Wadiyar Foundation.
Wodeyar.
Wodeyar Foundation.
ಓ ಅದು ವಾ ಅಲ್ಲ. S, great. அங்கத்துலேருந்து இங்கே வந்திருக்கிறாங்க. அந்த ஃபவுண்டேஷன் மூலமாக நம்மளுக்கு நம்ம உங்களெல்லாம் பார்த்து அன்னதானம் செய்திருக்கிறாங்க. அதில் வேலை செய்கிறவங்களுக்காக மட்டுமாக அந்த ஃபவுண்டேஷன் இன்னும் பிறகு அண்ணன் அனைவருக்கும் உதவிகரமாக இருக்கிறதுக்காக யாராச்சும் முன்னே வந்து ஒரு ப்ரேயர் பண்ண. Can you do it? Come, Aishwarya.
ಮಕ್ಕಳೇ, ಇವ್ರು ಯಾರಂತ ಗೊತ್ತಾ?
Mysuru Raja.
ಇವರು ಈ ಕರ್ನಾಟಕ ರಾಜ್ಯದಲ್ಲಿ ರಾಜರವರು.
ಓಯ್.
ಈ ರಾಜ್ಯಕ್ಕೆ ರಾಜರು, ಈ ಕರ್ನಾಟಕಕ್ಕೆ.
ವೈಶಾಲಿ, ವೈಶಾಲಿ.
ಆಗ ಕರ್ನಾಟಕ ಅನ್ನೋದಕ್ಕೆ ಮುಂಚಿತವಾಗಲಿ ಮೈಸೂರು ರಾಜ್ಯ ಅಂತ ಇತ್ತು. ಮೈಸೂರು ರಾಜ್ಯಕ್ಕೆ ಇವರು ರಾಜರು. ಅವ್ರ ಕಾಲದಲ್ಲೇ ಮೈಸೂರು ಲ್ಯಾಂಪು, ಮೈಸೂರು ಡ್ಯಾಮು, ಏನಮ್ಮ ಎಲ್ಲ ವಿದ್ಯಾಸಂಸ್ಥೆಗಳು, ಏನು ಎಲ್ಲ ರೀತಿ ಏನಾದರೂ ಇವತ್ತು ಕರ್ನಾಟಕದಲ್ಲಿ ಇಷ್ಟೊಂದು. ಆಮೇಲೆ ಕರ್ನಾಟಕ ಆಗಿದ್ದು, ಫಸ್ಟ್ ಮೈಸೂರು ರಾಜ್ಯ ಇತ್ತು, ತದನಂತರ ಕರ್ನಾಟಕ ಆಯಿತು. ಅವ್ರು ಮಾಡಿರ್ತಕ್ಕಂಥ ಸೇವೆಗೆ ನಾವೆಲ್ಲ ಕೂಡ ಅವ್ರನ್ನ ನೆನಪಿಸ್ಕೋಬೇಕು ನಾವೆಲ್ಲರೂ. ಅದಕ್ಕೋಸ್ಕರವಾಗಿ ಅವ್ರ ಹೆಸರಲ್ಲಿ ಒಂದು ಸಂಸ್ಥೆಯನ್ನು ಮಾಡಿದ್ವಿ, ಫೌಂಡೇಶನ್ ಅಂತೇಳಿ. ಆಯಿತಾ? ಅವ್ರನ್ನಂತೂ ನಾವು ಕೂಡ ನೋಡಲಿಲ್ಲ, ನೀವು ನಾವೇ ನೋಡ್ಲಿಕ್ಕಾಗಲ್ಲ ಅಂದ್ರೆ ನೀವು ನೋಡ್ಲಿಕ್ಕಾಗಲ್ಲ. ಆದರೆ ಅವ್ರನ್ನೆಲ್ಲರೂ ಕೂಡ ನಾವು ವರ್ಷದಲ್ಲಿ ಒಂದು ಬಾರಿ ಆದರೂ ನಾವು ನೆನೆಸ್ಕೋಬೇಕಲ್ಲ, ಅಂತ ವಿಶಾಲವಾದಂಥ ಹೃದಯ ಇರ್ತಕ್ಕಂಥವ್ರನ್ನ. ಅದಕ್ಕೋಸ್ಕರವಾಗಿ ಅವ್ರ ಹೆಸರಲ್ಲಿ ಒಂದು ಸಂಸ್ಥೆ ಮಾಡಿದ್ವಿ. ಆ ಸಂಸ್ಥೆಯಲ್ಲಿ ಯಾವುದು ಸಣ್ಣ ಪುಟ್ಟ ನಮ್ಮ ಕೈಯಲ್ಲಾದಷ್ಟು ನಾವು ಆ ಒಂದು ಶಾಲೆಗಳಿಗೆ ಹೋಗಿ ನಿಮ್ಮಂಥ ವಿದ್ಯಾವಂತರಿಗೆ ಇಂಥ ಒಂದು ರಾಜರಿದ್ದರು, ಆ ರಾಜರ ಅಡಿಯಲ್ಲಿ ನಾವೆಲ್ಲ ಕೂಡ ನಾವು ಕರ್ನಾಟಕ ರಾಜ್ಯ ಇತ್ತು, ಆ ರಾಜ್ಯ ಕೆಳಗೆ ನಾವೆಲ್ಲ ಜೀವನ ಮಾಡ್ತಿದ್ವಿ ಅನ್ನೋ ಒಂದು ಉದ್ದೇಶಕ್ಕೆ ಅವ್ರ ಹೆಸರಲ್ಲಿಟ್ಟು ನಾವೆಲ್ಲ ಕಡೆ ಅವರ ಬಗ್ಗೆ ಪ್ರಚಾರ ಮಾಡ್ಲಿಕ್ಕೆ ಬಂದಿದ್ದೀವಿ ತಾಯಿ. ಆಯಿತಾ? ಅವ್ರನ್ನ ನೆನ್ಪಿಟ್ಕೊಳ್ರಿ. ಮೇಡಮ್ ಅವ್ರು ಹೇಳ್ತಾರೆ ಅವ್ರ ಹಿಸ್ಟ್ರಿ. ಆಮೇಲೆ ನಾವು ಪುಸ್ತಕಗಳು ತಂದಿಲ್ಲ ಇನ್ನೂ, ಅದು ಸ್ವಲ್ಪ ಲೇಟ್ ಆಗ್ತದೆ. ಆ ಪುಸ್ತಕಗಳು ಬಂದಾಗ ಎಲ್ಲ ಶಾಲೆಗಳ ಮಕ್ಕಳಿಗೂ ಕೂಡ ಒಂದು ಡೈರಿ ತರ್ತೀವಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ದೊಂದು ಡೈರಿ. ಸರಿನಾ? ಆಗ್ಬೋದಾ? ಹಾಂ, ಅದಕ್ಕೆ ನಿಮ್ಮನ್ನು ಎಲ್ಲರನ್ನೂ ಕೂಡ ಭೇಟಿ ಮಾಡಿ ಅವ್ರ ವಿಚಾರಗಳನ್ನು ತಮಗೆ ತಿಳಿಸ್ಬೇಕಂತ ಬಂದಿದ್ದೀವಿ. ಅದಕ್ಕೆ ಮುಂದಕ್ಕೆ ಭಗವಂತ ನಮ್ಗೆ ಏನಾದರೂ ಒಂದು ದೊಡ್ಡ ರೀತಿ ಶಕ್ತಿ ಕೊಟ್ಟರೆ ನಾವು ಕೂಡ ದೊಡ್ಡ ಮಟ್ಟದಲ್ಲಿ ನಿಮ್ಮ ಶಾಲೆಗೆ ಬರ್ತೀವಿ ಅಂತೇಳಿ ನಾವು ನಿಮ್ಮನ್ನು ಇದು ಮಾಡ್ತೀವಿ ತಾಯಿ.
பண்ணாங்களா? நான் சொல்லிட்டேன், நான் சொல்லிட்டேன். நான்.